Hi guys, ಎಲ್ರಿಗೂ ನಮಸ್ಕಾರ. Welcome back to Akshata's Kannada vlog. ಇವತ್ತು ನಾನು ಬೆಳಿಗ್ಗೆನೆ ಎಲ್ಲಿಗೆ ಬಂದಿರೋದು ಅಂತ ಅಂದರೆ ನಮ್ಮ ಅಮ್ಮನ ತೋಟಕ್ಕೆ ಬಂದಿದ್ದೀನಿ. ಅಮ್ಮನ ತೋಟ ಅಂತ ಅಂದರೆ ನಮ್ಮ ಅಜ್ಜ ಮಾಡಿಟ್ಟಿರೋ ಜಾಗ ಇದು. ಅಂತಂದರೆ ಇದು ಮೊದಲು ಗದ್ದೆ ಆಗಿತ್ತು, ಹೊಲ ಅಂತೀವಲ್ಲ ಅದು ಗದ್ದೆ ಆಗಿತ್ತು. ಅದನ್ನು ನಮ್ಮಪ್ಪನೂ ನಮ್ಮಮ್ಮನೂ ಸೇರಿಸಿ ಅದಕ್ಕೆ ಮಣ್ಣು ಹಾಕಿ ಸಸಿಗಳು ತಂದು ನೆಟ್ಟು ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ ಇಷ್ಟು ಚೆನ್ನಾಗಿ ಬೆಳೆ ಬೆಳೆಸಿರೋದು ನಮ್ಮಮ್ಮ. ನಮ್ಮಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವರೇ ಮಾಡಿಟ್ಟಿರೋದು ಇದು. ಇವತ್ತು ಅವ್ರ ತೋಟದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಸ್ಟಾರ್ಟ್ ಆದ್ರೆ ಒಳಗಡೆ ಹೋದ್ರೆ ಏನೂ ಕಾಣಿಸಲ್ಲ, ಏನು ಅಂತಂದ್ರೆ ಏನೂ ಕಾಣಿಸಲ್ಲ. ಇದೆಲ್ಲ ನಮ್ಮಮ್ಮನೇ ಮಾಡಿರೋದು. ನಮ್ಮಮ್ಮ ಒಬ್ರೇ ಕಷ್ಟಪಟ್ಟು ಎಲ್ಲಾನು ತಂದು ನಮ್ ಹೇಳಿದ್ರು ಕೇಳ್ದಿರ ಮಾಡಿರೋದು. ಬೇಡ ಬೇಡ ಅಂತ ಅಂದ್ರು. ನೋಡಿ, ಇದು ಮಾವಿನ ಗಿಡ ಕಾಣಿಸುತ್ತೋ ಇಲ್ವೋ ಹಂಗ್ ಮಾಡಿಟ್ಟಿದ್ದಾರೆ. ಇದು ಎಲ್ಲ ಇದಾಗೋಗ್ಬಿಟ್ಟಿದೆ ಮಿಕ್ಸು. ಹಿಂಗೆ ಬಂದ್ರೆ ಫುಲ್ ಕೆಮ್ಮಣ್ಣು ಇದು ಎಲ್ಲ ಹಾಕಿ ನೋಡಿ ಎಷ್ಟು ಇದೆಲ್ಲ ನಮ್ಮಮ್ಮನೇ ಎಲ್ಲ ಕಡೆ ಹೋಗಿ ಸಗಣಿ ನೆತ್ಕೊಂಡು ಬಂದು ಗೊಬ್ಬರ ಮಾಡಿರೋದು. ಅವರೇ ಬರ್ತಾರೆ, ಒಂದು ಗಂಡಸಿನ ಥರ ಕೆಲಸ ಮಾಡ್ತಾರೆ ಎಲ್ಲಾನು. ಎಷ್ಟು ದೊಡ್ಡದಾಗಿದೆ ನೋಡಿ, ಎಷ್ಟು ಮರ ಇದೆ ಇದರಲ್ಲಿ. ಎಲ್ಲ ಮರನೂ ನಮ್ಮಮ್ಮನ ಹೆಸರು ಹೇಳತ್ತೆ, ವಂದನಾ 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 ಅಂತ. ಅದು ಹೇಳ್ತಾ ಇದ್ರು ಒಂದೆರಡು ಮರ ಏನೋ ಇದ್ಬಿಟ್ಟಿದೆ ಅಂತೆ, ಏನೋ ಫಲ ಅಂತಂದ್ರೆ ತೆಂಗಿನ ಕಾಯಿ ಬಿಟ್ಟಿದೆ ಅಂತೆ. ಫುಲ್ ಖುಷಿಯಾಗೋಗಿದೆ ನೋಡಿ. ಅಡಕೆದಿದ್ದು ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ನೋಡಿ ಬನಾನ, ಬನಾನ ಬಿಡ್ತಾ ಇದೆ. ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿ ನಮ್ಮಮ್ಮ ಮೊದಲು ಹೆಂಗಿದ್ರೋ ಹಾಗೆ ಬೆಳೆದಿದೆ ಇದು ಅಡಿಕೆ ಮರ. ಎಲ್ಲ ಎಲ್ಲ ಗೊಬ್ಬರ ತಗೊಂಡು ಹೀರ್ಕೊಂಡು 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 ನೋಡಿ ಎಷ್ಟು ದಪ್ಪಕ್ಕೆ ಬೆಳೆದಿದೆ ಅಂತ. ಎಲ್ಲನೂ ಅಷ್ಟೇ. ಈ ವಿಡಿಯೋ ಏನಾದರೂ ನಮ್ಮಮ್ಮ ನೋಡಿದ್ರೆ ನನಗೆ ನೀನೇ ಕಣ್ಣಾಕ್ದೆ, ನಿನ್ನಿಂದನೇ ಹೋಯ್ತು ಗಿಡ ಎಲ್ಲ ಅಂತ ಕಂಪ್ಲೇಂಟ್ಸು. ಇದು ಸ್ವಿಮ್ಮಿಂಗ್ ಪೂಲ್. ಇಲ್ಲ, ಸ್ವಿಮ್ಮಿಂಗ್ ಪೂಲ್ ಅಲ್ಲ ಇದು. ಇದು ನಮ್ಮ ಪಪ್ಪ, ನಮ್ಮ ಪಪ್ಪನ ಬೇರೆ ಬಿಸ್ನೆಸ್ಸೇ ಇದೆ, ಅದಕ್ಕೆ ಯೂಸ್ ಆಗುತ್ತೆ ಇದು. ಅದ್ರದ್ದು ಯಾವ ಬಿಸ್ನೆಸ್ ಅಂತ ಅವ್ರದ್ದೇ ಒಂದು ವ್ಲಾಗ್ ಮಾಡಬೇಕು, ಇಲ್ಲಾಂದ್ರೆ ಇದು ಲೆಂತಿಯಾಗಿ ಹೋಗ್ಬಿಡತ್ತೆ. ಫುಲ್ ಇದೆ, ಫುಲ್ ಇದೆ ಮಾಡಿಟ್ಟಿದ್ದಾರೆ ಅವರು. ಅಲ್ಲ ನೋಡಿ, ಬಾಳೆ ಕೊನೆ ಬಿಟ್ಟಿದೆ. ಮಂಗ ಬಂದರೆ ಗೋವಿಂದ. ಮಂಗ ಮಂಗನೂ ಆಮೇಲೆ ಕಕ್ಕ ಮಾಡ್ಕೋಬೇಕು ನಮ್ಮಮ್ಮನ ಬಾಯಿ ಬಿದ್ದರೆ. ಮಂಗನು ಕಕ್ಕನೇ ಮಾಡ್ಕೊಳ್ಳೋದು ಗ್ಯಾರಂಟಿ. ಅದೇನಾದರೂ ನಮ್ಮ ಅಮ್ಮ ಮಾಡಿಟ್ಟಿರೋ ಬಾಳೆಹಣ್ಣು ತಿನ್ಕೊಂಡು ಹೋದ್ರೆ ನೋಡಿ, ಇದ್ರಲ್ಲಿ ಒಂದಾಗಿದೆ. ಪಾಪ ಅಮ್ಮ ಒಬ್ಬರೇ ಕಷ್ಟಪಟ್ಕೊಂಡು ಏನೋ ಒಂದು ಮಾಡ್ಕೋತಾರೆ ಗುರು ಪಾಪ. ಹೂವಿನ ಗಿಡನೂ ಅಷ್ಟೇ, ಏನು ಬೇಕೋ ಎಲ್ಲ ಹೂವಿನ ಗಿಡನೂ ಹಾಕ್ಕೊಂಡಿದ್ದಾರೆ. ನಾನು ನಿಜ ಇಲ್ಲಿ ಒಳಗಡೆ ಬಂದರೆ ಎಲ್ಲಿ ಕಳೆದೋಗ್ಬಿಟ್ನೋ ಅಂತ ಅನ್ಸುತ್ತೆ, ದಾರಿನೇ ಗೊತ್ತಾಗಲ್ಲ. ಒಂದು ಮತ್ತು ಒಂದು ಗಿಡಕ್ಕೆ ಒಂದು ಹೂವು ಇಡಲ್ಲ ಮತ್ತು ನಮ್ಮಮ್ಮ. ತೋರ್ಸೋಣ ಯಾವ ಹೂವು ಬಿಟ್ಟಿದೆ ಯಾವ ಗಿಡಕ್ಕೆ ಅಂತ ನೋಡೋಣ ಅಂದರೆ, ಇಲ್ಲಿ ಬಂದರೆ ನಮ್ಮಮ್ಮ ಬೆಳಿಗ್ಗೆ ಬಂದರೆ, ನಮ್ಮಮ್ಮ ಭದ್ರಕಾಳಿ ಬೆಳಿಗ್ಗೆ ಬಂದರೆ ಇನ್ನು ಸಾಯಂಕಾಲ ರಾತ್ರಿ ತನಕನೂ ಇಲ್ಲೇ ಇರೋದೆ ಫುಲ್ಲು. ಅಲ್ಲೊಂದು ಕಾಣಿಸ್ತಾ ಇದೆ ಅಲ್ವಾ, ಅದು ಗೋಡ ನಮ್ಮ ಪಪ್ಪದು. ಚಿಕ್ಕದಾಗಿದೆ, ಅಷ್ಟು ಏನು ದೊಡ್ಡದಿಲ್ಲ, ಬಟ್ ಉದ್ದಕ್ಕೂ ಇದೆ. ಹ್ಞೂ ನಮ್ಮಮ್ಮ ಬೆಳಗ್ಗೆ ಬಂದರೆ ಅವ್ರಿಗೆ ಹಸಿವೆ ಇಲ್ಲ, ನೀರಿನ ದಾಹ ಆಗಲ್ಲ, ಏನೂ ಇಲ್ಲ. ಒಂದಿಷ್ಟು ದೊಡ್ಡ ಬಾಟ್ಲಲ್ಲಿ ನೀರನ್ನು ತುಂಬ್ಕೊಂಬರ್ತಾರೆ. ತುಂಬ್ಕೊಂಬಂದು ಕುಡ್ಕೊಂಡು ಇಲ್ಲೇ ಓಡಾಡ್ಕೊಂಡು ನೀರು ಹಾಕೊಂಡು, ಅದು ಏನದು ಬುಡ ಅಂತೀವಲ್ಲ ಅದೆಲ್ಲ ಮಾಡ್ಕೊಂಡು ಇರ್ತಾರೆ. ಈ ಅಲ್ಲಿ ಮನೆ ಹತ್ರ ಬೇಕಿದ್ರೆ ಕಳ್ಳ ಬಂದ್ ಮನೆ ಹತ್ರ ಕಳ್ಳ ಬಂದೆಲ್ಲ ಕೊದ್ಕೊಂಡು ಹೋದ್ರು ನಮ್ಮಮ್ಮಂಗೆ ಬೇಜಾರಿಲ್ಲ. ಅಂತೂ ತೋಟದ ಕೆಲ್ಸ ಅವತ್ತಿನ ಕೆಲ್ಸ ಅವತ್ತೇ ಅವ್ರು ಏನೇನ್ ಮಾಡ್ಬೇಕು ಎಲ್ಲ ಮುಗ್ಸೋದೇ ಅವರು. ಆಳಿಗೆ ಹಾಕ್ ಮಾಡ್ಬೆ ಮಾಡು ಅಂತಂದ್ರೆ ಆಳಿಗೆ ಹಾಕ್ ಅದಕ್ಕೆ ಗೊಂಬೆ ಆಳಿಗೆ ಹಾಕಿದೀನಿ ಅಂತ ಅನ್ಬಿಟ್ಟು ಆಳಿಗೆ ಕೊಡೋ ಸ್ಯಾಲರಿ ನಮ್ಮ ಅಪ್ಪನ ಕೈಯಿಂದ ತಾನೇ ಇಸ್ಕೊಂಡ್ಬಿಡ್ತಾರೆ ನಮ್ಮಮ್ಮ. ಇದೇನಾದ್ರೂ ವ್ಲಾಗ್ ನಮ್ಮಮ್ಮ ನೋಡಿದ್ರೆ ಅಷ್ಟೇ ನನ್ ಕತೆ, ಗೋವಿಂದ ಗೋವಿಂದ. ಇದೆಲ್ಲ ನೆಕ್ಸ್ಟ್ ಟೈಮ್ ಬರೋ ಅಷ್ಟ್ರಲ್ಲಿ ಇದು ಬಾಳೆಕಾಯಿ ಬಿಟ್ಟಿರತ್ತೆ ಗ್ಯಾರಂಟಿ. ಇನ್ ಬಾಳೆ ಎಲೆನೂ ಅಷ್ಟೇ ಕಟ್ ಮಾಡ್ಬಿಟ್ಟು ಬಾಳೆ ಎಲೆನೂ ಸೆಲ್ ಮಾಡ್ತಾರೆ ನಮ್ಮಮ್ಮ. ನಮ್ಮಮ್ಮ ಫುಲ್ ರೈತ ರೈತಾಪಿ ಜೀವನಕ್ಕೆ ಕಾಲಿಟ್ಟು ಬಿಟ್ಟಿದ್ದಾರೆ ನಮ್ಮಮ್ಮ. ನೋಡಿ ಈ ಹೊಂಡದಲ್ಲೇನೆ ಎಲ್ಲ ಸಗಣಿನ ತಂದು ತುಂಬಿಸ್ತಾರೆ. ಇಷ್ಟು ಇಷ್ಟಿಷ್ಟು ತುಂಬಿಸ್ತಾರೆ ಅವರೇನೆ. ತುಂಬಿಸ್ಬಿಟ್ಟು ಅದಕ್ಕೆ ಮತ್ತೆ ಎಲೆಗಳೆಲ್ಲ ಹಾಕ್ಬಿಟ್ಟು ಗೊಬ್ಬರ ಮಾಡಿಬಿಟ್ಟು ಮರಗಳಿಗೆ ವರ್ಷಕ್ಕೊಂದು ಸಲನೋ ಎರಡು ಸಲನೋ ಹಾಕ್ತಾರೆ. ಇಲ್ಲಿ ನೋಡಿ ಪಕ್ಕದ ಸೈಟ ಜಾಗ, ನಮ್ಮ ಕಡೆ ಸೈಟ್ ಹೇಳಲ್ಲ ಗುರು, ಬೆಂಗಳೂರಲ್ಲಿ ಸೈಟ್ ಹೇಳೋದು. ಪಕ್ಕದವ್ರು ಅವ್ರ ಮನೆ ಕಟ್ಟಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡ್ಕೊಂಡಿದ್ದಾರೆ. ನಮ್ಮ ಮನೆ ಅಲ್ಲ, ಇಲ್ಲಿ ಒಂದು ಬಾತ್ರೂಮ್ ಕಟ್ಟೋಕ್ಕೂ ಜಾಗ ಮಿಕ್ಸಿಲ್ಲ ನಮ್ಮಮ್ಮ. ಇಷ್ಟು ಇದು ಮಾಡಿದ್ದಾರೆ ನೋಡಿ, ಫುಲ್ಲು ಒಂದು ಸ್ವಲ್ಪ ಜಾಗನೂ ಇಟ್ಟಿಲ್ಲ. ಇದು ಪಂಪ್ ಸೆಟ್ ಮನೆ, ಇದ್ರೊಳಗಡೆ ಮಷಿನ್ ಇದೆ, ನೀರು ಪಂಪ್. ಏಕರ್ ತಾಪ ಇಲ್ಲಿ ಕೈಯಲ್ಲಿ.
ನಮ್ಮ ಮನೆ ತೋಟಕ್ಕೆ ನಾವೇ ಕಳ್ಳರು.
ಇದು ಯಾವುದು ಸಾಡೆ ಮೀನಂತೆ ನೋಡಿ.
ರೆಸಿಪಿ ವಿಡಿಯೋ ಕರಿ.
ಅಯ್ಯೋ ಅಯ್ಯೋ.
ಸಂಗಾಳೆ ಅಮಟ ರೆಸಿಪಿ.